ಕಿಸಾನ್ ವಾಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ಆತ್ಮೀಯ ರೈತ ಬಾಂಧವರೇ, ಇವತ್ತಿನ ಕಾರ್ಯಕ್ರಮದಲ್ಲಿ ಕಾಫಿ ಬೆಳೆಯನ್ನು ಬಾಧಿಸುವಂತಹ ಬೆರ್ರಿ ಬೋರರ್ ಅಥವಾ ಕಾಫಿ ಕಾಯಿ ಕೊರಕ ಕೀಟದ ನಿಯಂತ್ರಣದ ಬಗ್ಗೆ ಮಾಹಿತಿಯನ್ನ ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನ ಮಾಡಿಕೊಡ್ತಾ ಇದ್ದಾರೆ ಚಿಕ್ಕಮಗಳೂರು ಜಿಲ್ಲೆ ಬಾಳೆಹೊನ್ನೂರಿನ ಕೇಂದ್ರೀಯ ಕಾಫಿ ಸಂಶೋಧನಾ ಸಂಸ್ಥೆಯ ನಿವೃತ್ತ ವಿಜ್ಞಾನಿಗಳು ಹಾಗೂ ಕೃಷಿ ಕೀಟ ತಜ್ಞರಾದಂಥ ಡಾಕ್ಟರ್ ಎಚ್ ಜಿ ಸೀತಾರಾಮ ಅವರು. ನಮಸ್ಕಾರ ಡಾಕ್ಟರ್ ಸೀತಾರಾಮ ಅವರೇ.
ನಮಸ್ಕಾರ. ನಮಸ್ಕಾರ.
ಈಗ ಬೆರ್ರಿ ಬೋರರ್ ಅಂದರೆ ನಮ್ಮ ಎಲ್ಲ ಕಾಫಿ ಬೆಳೆಗಾರರಿಗೆ ಒಂದು ಚಿರಪರಿಚಿತ ಕೀಟ ಅಂತ ಹೇಳ್ಬೋದು. ಮುಖ್ಯವಾಗಿ ಈ ಕಾಫಿನಲ್ಲಿ ಬೆರ್ರಿ ಬೋರರ್ ಕೀಟದ ಹಾವಳಿ ಯಾವಾಗ ಹೆಚ್ಚು ಕಂಡುಬರುತ್ತೆ? ಇದು ಈ ಗೊತ್ತಾದ ಸಮಯದಲ್ಲಿ ಕಂಡುಬರೋದಕ್ಕೆ ಏನು ಕಾರಣ ಅಂತೀರಿ?
ಈ ಕೀಟ ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿಲಿ ನಮ್ಮ ಭಾರತ ದೇಶದಲ್ಲಿ ಕಂಡು ಬಂದಿದೆ. ಅದ್ರ ನಂತರ ಇದು ನಮ್ಮ ವಾತಾವರಣದಲ್ಲೇ ಹೊಂದ್ಕೊಂಡ್ಬಿಟ್ಟಿದೆ.
ಯಾಕೆಂತ ಹೇಳಿದ್ರೆ ಹೊಂದ್ಕೊಂಡಿದೆ ಅಂತ ಹೇಳೋದಕ್ಕಿಂತ ನಮ್ಮ ವಾತಾವರಣದಲ್ಲಿ ಇದೆ ಇದು. ಇದು ಸಾಮಾನ್ಯವಾಗಿ ಮಳೆಯ ನಂತರ ನಮ್ಗೆ ಕಂಡು ಬರುತ್ತೆ. ಅಂದ್ರೆ ಮಳೆಯ ನಂತರ, ಮಳೆಗಾಲದ ನಂತರ ಅಂದ್ರೆ ಸೆಪ್ಟೆಂಬರ್ ಹೊತ್ತಿಗೆ, ಸೆಪ್ಟೆಂಬರ್ ನಂತರ ಕಾಣ ಶುರುವಾಗುತ್ತೆ. ಆ ಟೈಮಲ್ಲಿ, ಆ ಕಾಲದಲ್ಲಿ ಇದು ಬೆಳೆದ ಬೀಜದಲ್ಲಿ, ಬೆಳೆದ ಕಾಯಿಲಿ ರಂಧ್ರ ಮಾಡಿ ಒಳಗಡೆ ಸೇರಿ ಒಳಗಡೆ ಬೀಜವನ್ನು ತಿಂತವೆ. ಹಾಗಾಗಿ ಇದು ಕಾಯಿ ಕೊರಕ ಅಂತ ಹೆಸರು ಇದು. ಹಾಗೆ ನಾವು ಆ ಕಾಲ ಇದೆಯಲ್ಲ, ಆ ಕಾಲನ ನಾವು ಹೆಚ್ಚಾಗಿ ಪರಿಗಣಿಸ್ಬೇಕಾಗತ್ತೆ, ನೋಡ್ಬೇಕಾಗತ್ತೆ, ಸ್ವಲ್ಪ ಬಗ್ಗೆ ಗಮನ ಹರಿಸ್ಬೇಕಾಗತ್ತೆ. ಯಾಕೆಂದ್ರೆ ಇದು ಮಾರುವ ಹಾವಳಿ ಇದೆಯಲ್ಲ, ಅದು ಸ್ವಲ್ಪ ಪ್ರಮಾಣ ಜಾಸ್ತಿ ಅಂತ ಅನ್ಸ್ತದೆ. ಯಾಕೊತ್ತಾ, ಇದು ಒಂದು ವರ್ಷಕ್ಕೆ ಒಂದು ಸರಿ ಒಳಗ್ ಹೋದ್ರೆ ಒಂದು ಕೀಟ ಒಂದು ತಿಂಗಳಲ್ಲಿ ಮೂವತ್ತಾಗ್ತದೆ, ಎರಡನೇ ತಿಂಗಳಲ್ಲಿ ಮೂವತ್ತು ಇಂಟು ಮೂವತ್ತು ಅಲ್ಲಿಗೆ ಒಂಬೈನೂರು ಆಗ್ತದೆ. ನಂತರ ಅದು ಮಲ್ಟಿ ಆಗ್ತಾ ಹೋಗುತ್ತೆ. ಒಂದು ಕೀಟ ಅದನ್ನ ಯಾವುದೇ ರೀತಿ ವಾತಾವರಣದಿಂದ ಅಥವಾ ಬೇರೆ ಯಾವುದೇ ರೀತಿ ಅದಕ್ಕೆ ಅದು ಬೆಳವಣಿಗೆಗೆ ಪ್ರಭಾವ ಬೀರದೇ ಇದ್ರೆ ಒಂದು ಟನ್ ಕಾಫಿನ ಹಾಳು ಮಾಡೋಕೆ ಇದು ಶಕ್ತವಾಗಿದೆ. ಏನು ವಾತಾವರಣದಿಂದ ಅವಕಾಶ ಇಲ್ಲ ಅಂತಾದ್ರೆ, ಅಂದ್ರೆ ಪ್ರೆಷರ್ ಇಲ್ಲ ಅಂತಾದ್ರೆ, ಅದಕ್ಕೆ ಅದು ಬಿಟ್ರೆ ಅಷ್ಟು ಲಾಸ್ ಮಾಡ್ತದೆ. ಆದ್ರೆ ಅದಕ್ಕೆ ಬೇರೆ ಬೇರೆ ವಾತಾವರಣವೂ ಸ್ವಲ್ಪ ಮಟ್ಟಿಗೆ ಕಾರಣ ಆಗ್ತದೆ, ಪ್ರಭಾವ ಬೀರುತ್ತದೆ ಬೆಳವಣಿಗೆ ಮೇಲೆ. ನಮ್ಮ ಕಾರ್ಯಕ್ರಮ ನಾವು ಚೆನ್ನಾಗಿ ಮಾಡಿದ್ರೆ ಇದನ್ನ ಹತೋಟಿನ ಚೆನ್ನಾಗಿ ಮಾಡ್ಬೋದು, ಏನು ಸಮಸ್ಯೆ ಆಗದ ರೀತಿಯಲ್ಲಿ ಮಾಡ್ಬೋದು.
ಅಂದ್ರೆ ಈ ಮುಂಗಾರು ಮಳೆ ಕಡಿಮೆ ಆದ ಒಂದು ಸಂದರ್ಭದಲ್ಲಿ ಇದು ಹೆಚ್ಚಾಗಿ ಕಾಣಿಸ್ಕೊಳ್ಳೋದಕ್ಕೆ ಏನ್ ಕಾರಣ ಅಂತೀರಾ?
ಎರಡು ರೀತಿ ಕಾಫಿ ಬೆಳಿತೀವಿ ನಾವು, ಅರೇಬಿಕಾ ಮತ್ತು ರೋಬಸ್ಟಾ ಕಾಫಿನ. ಅದರೊಳಗೆ ಮುಂಗಾರು ಮಳೆ ಅಂದ್ರೆ ನಮ್ಗೆ ಹೂವು ಆಗೋಕೆ ಮತ್ತೆ ಅದ್ರದ್ದು ಕಾಯ್ಟಕ್ಕೆ ವ್ಯವಸ್ಥೆ ಮಾಡುವಂತದ್ದು ರೀತಿಲಿ. ಆ ಟೈಮಲ್ಲಿ ನಮಗೆ ಹೆಚ್ಚು ಕಾಫಿ ಬೆಳೆ ಬರೋ ವಾತಾವರಣದಲ್ಲಿ ಕಂಡು ಬರೋದಿಲ್ಲ. ಆದರೆ ನಮ್ಮ ಕಾಫಿ ಕೊಯ್ಲು ಮಾಡ್ತೀವಲ್ಲ, ಅದನ್ನ ಸಮರ್ಪಕವಾಗಿ ಮಾಡದೇ ಇದ್ರೆ, ತೋಟದಲ್ಲೆಲ್ಲ ಅಲ್ಲ ಕಲ್ಲಲ್ಲಿ ಕಾಫಿ ಬಿಟ್ಟು ಬಿಟ್ಟು ಕುಯ್ಯಿದ್ರೆ, ಅಂದ್ರೆ ಗಿಡದಲ್ಲಿ ಲೆಫ್ಟ್ ಓವರ್ ಬೆರೀಸ್ ಅಂತ ಕರಿತೀವಿ ಅದನ್ನ, ಅದನ್ನೇನಾದ್ರು ಉಳಿಸಿದ್ರೆ ಅವಾಗ ನಮಗೆ ಸಮಸ್ಯೆ ಆಗ್ತದೆ. ಸಮಸ್ಯೆ ಇಲ್ಲಿ ಇಲ್ಲ ಅಂತಾದ್ರೆ ಸಂಪೂರ್ಣ ಸಮಯಾಧಾರಿತ ಕೊಯ್ಲು ಮಾಡಿದ್ರೆ ಏನು ಸಮಸ್ಯೆ ಆಗೋದಿಲ್ಲ. ಕರೆಕ್ಟ್ ಆಗಿ ಅದನ್ನು ಹತೋಟಿ ಮಾಡ್ಬೋದು, ಏನು ತೊಂದರೆ ಆಗೋದಿಲ್ಲ.
ಅಂದ್ರೆ ಕಾಫಿಯ ಬೀಜಗಳು ಬಲಿಯುವಂತ ಒಂದು ಹಂತದಲ್ಲಿ ಇವು ಕಂಡು ಬರ್ತವೆ ಅಂತೀರಾ?
ಹೌದೌದು ಹೌದು. ಯಾಕೆಂದ್ರೆ ನಾವು ಸಾಮಾನ್ಯವಾಗಿ ಏನ್ ಗೊತ್ತಾ, ಒಂದು ವಿಚಾರ ಅಂತ ಹೇಳಿದ್ರೆ ಹೂವಾಗಿ ನೂರ ಇಪ್ಪತ್ತೈದು ದಿನಕ್ಕೆ ಅರೇಬಿಕಾ ಕಾಫಿ ಅದರ ಬೀಜ ಬಲಿತದೆ, ಹಾಗೆ ನೂರ ಐವತ್ತು ದಿನಕ್ಕೆ ರೋಬಸ್ಟಾ ಕಾಫಿ ಬೀಜ ಬಲಿತದೆ. ಬೀಜ ಬಲಿತ ಮೇಲೆ ಇದು ಒಳಗೆ ಹೋಗಿ ಸೇರಿ ಮೊಟ್ಟೆ ಇರೋದು. ಅಲ್ಲಿವರೆಗೆ ಅದರದ ನಾಭಿಯ ಭಾಗ ಅಂತ ಹೇಳ್ತೀವಲ್ಲ ನಾವು, ಆ ಪುಷ್ಪ ಪಾತ್ರೆ ಒಂದು ರೌಂಡ್ ಜಾಗ ಇರುತ್ತಲ್ಲ ಆ ಕಾಯಿಲಿ, ಆ ಕಾಯಿಲಿ ಸಣ್ಣ ಹೋಲ್ ಮಾಡಿ ಅಲ್ಲಿ ಕಾಯ್ತಾ ಕೂತಿರ್ತದೆ, ಎಷ್ಟೊತ್ತಿಗೆ ಕಾಯಿ ಬಲಿತದೆ ಅಂತ. ಆ ಟೈಮಲ್ಲಿ ನಾವೇನಾದ್ರು ಬೇರೆ ಏನಾರ ಕಾರ್ಯಕ್ರಮ ಮಾಡಿದರೆ ಅದು ಒಳಗೆ ಹೋಗದ ರೀತಿ ತಡೆಗಟ್ಟಿದ್ರೆ ಆವಾಗ ನಮಗೆ ಹತೋಟಿ ಕ್ರಮ ತುಂಬಾ ಚೆನ್ನಾಗ್ತದೆ, ಪರಿಣಾಮಕಾರಿ ಆಗ್ತದೆ.
ಅಂದ್ರೆ ಇದಕ್ಕೆ ಪರ್ಯಾಯ ಬೆಳೆಗಳೇನಾದ್ರೂ ಇದಾವ? ಬರೀ ಕಾಫಿನೇ ಮಾತ್ರ ಹಾನಿ ಮಾಡುತ್ತಾ ಇದು?
ಇದು ಬೇರೆ ದೇಶದಿಂದ ಬಂದು ಕಾಫಿಗೆ ಅಡ್ಜಸ್ಟ್ ಆಗಿ ಇರೋದ್ರಿಂದ ಬೇರೆ ಬೆಳೆಗಳನ್ನ ತಿನ್ನೋಕೆ ಇದಿನ್ನು ಕಲ್ತಿಲ್ಲ. ಯಾಕಂದ್ರೆ ಅದು ಬೇರೆ ಹೇಳ್ತೀವಿ, ಕೋಟಲ್ ಏರಿಯಾ, ಹುಣಸೆ ಬೀಜ ಮತ್ತು ಬೇರೆ ಬೀಜದಲ್ಲೆಲ್ಲ ಇದು ಸ್ವಲ್ಪ ದಿವಸ ಬದುಕೋಕೆ ಟ್ರೈ ಮಾಡಿದಷ್ಟೇ ಹೊರತು ಅದರಲ್ಲಿ ವಂಶಾಭಿವೃದ್ಧಿ ಮಾಡಿಲ್ಲ.
ಓಹೋ.
ಕಾಫಿ ಬೀಜ ವಂಶಾಭಿವೃದ್ಧಿ ಮಾಡಿದಾಗೆ ಅದರಲ್ಲಿ ವಂಶಾಭಿವೃದ್ಧಿ ಮಾಡಿಲ್ಲ.
ಹಾಂ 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 ಹಾಂ
ಹಾಗಾಗಿ ಕಾಫಿ ಬೀಜನೇ ಮೇಯ್ನ್ ಸೋರ್ಸ್ ಇದಕ್ಕೆ, ಅದರ ಬೆಳವಣಿಗೆ ಆಗೋಕೆ, ಅದ್ರ ವಂಶ ಬೆಳೆಸಕ್ಕೆ.
ಹಾಂ ಹಾಂ. ಈಗ ನಮ್ಮ ತೋಟದಲ್ಲಿ ಕಾಫಿ ಬೆರ್ರಿ ಬೋರರ್ ಹಾವಳಿ ಇದೆ ಅಂತ ನಾವು ಹೇಗೆ ತಿಳ್ಕೊಬೋದು ಅಂತೀರಿ?
ನಾವು ಕಾಫಿ ಬೆರಿ ಬರೋ ತೋಟದಲ್ಲಿ ಹೋಗ್ಬೇಕಾದ್ರೆ ಕಾಫಿ ಬೆರಿಗಳನ್ನೇ ನೋಡ್ಬೇಕು.
ಹಾಂ ಹಾಂ
ಅಕ್ಟೋಬರ್ ಮಳೆಯನ್ನು ಬಿಟ್ಟಾದ ನಂತರ ಕಾಫಿ ತೋಟದಲ್ಲಿ ಹೋಗುವಾಗ ಅದರ ಕಾಫಿ ಕಾಯಿ ತುದಿಯ ನಾಭಿಯ ಭಾಗವನ್ನ, ಅಂದ್ರೆ ಕಾಣ್ತದಲ್ಲ ಅದು, ಆ ಹೂವಿನ ಪುಷ್ಪ ಪಾತ್ರೆ ಸ್ವಲ್ಪ ಉಳಿದಿರ್ತದಲ್ಲ, ಆ ಭಾಗನ ನೋಡ್ಬೇಕು.
ಹಾಂ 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 ಓಹೋ.
ಆ ಭಾಗದಲ್ಲಿ ನಿಮಗೆ ಒಂದು ಪುಡಿ ಉದುರಿದ್ರೆ, ಆ ಭಾಗದಲ್ಲಿ ನಮ್ಗೇನಾದ್ರು ಸ್ವಲ್ಪ ರಂಧ್ರ ಕಂಡ್ರೆ ಕಾಫಿ ಬೆರಿ ಬರೋ ಒಳಗಿದೆ ಅಂತ ಅರ್ಥ.
ಹ್ಞೂ ಹಾಂ ಓಹೋ.
ಕಪ್ಪು ಕಪ್ಪು ಸ್ಪಾಟ್ ಕಾಣ್ತದೆ ನಮ್ಗೆ, ರಂಧ್ರ ಕಾಣ್ತದೆ.
ಹಾಂ ಹಾಂ
ಅದು ಕೊರಿತಾ ಇದ್ರೆ ಸ್ವಲ್ಪ ಪೌಡರ್ ಕಾಣ್ತದೆ, ಪುಡಿ ಉದುರಿರ್ತದೆ ಕೂತಿರ್ತದೆ ಅಲ್ಲಿ, ಅದು ನೋಡ್ಬೋದು ನಾವು.
ಹಾಂ ಹಾಂ ಓಹೋ. ಹಾಂ ಹಾಂ ಹಾಂ
ಬರಿಗಣ್ಣಿಗೆ ಕಾಣ್ತದೆ ಅಂತ ತೊಂದರೆ ಏನಲ್ಲ ಅದು, ಯಾರು ಬೇಕಾದ್ರೂ ನೋಡ್ಬೋದು, ಸ್ವಲ್ಪ ಕಣ್ಣು ಸೂಕ್ಷ್ಮ ಇದ್ದವರು.
ಹಾಂ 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 ಓಹೋ. ಅಂದರೆ ಕಾಫಿ ಕಾಯಿಗಳ ಮೇಲೆ ರಂಧ್ರಗಳು ಕಾಣಿಸ್ಕೊಳ್ಳೋದೇ ಮುಖ್ಯವಾದ ಒಂದು ಲಕ್ಷಣ, ಮತ್ತೆ ಪುಡಿ ಹೊರಗಡೆ ಬಿದ್ದಿರೋದು.
ಹೌದೌದು ಹೌದು. ಅದಕ್ಕೆ ಆ ಪ್ರವೇಶ ದ್ವಾರ ನಮಗೆ ಮುಖ್ಯ ಆಗ್ತದೆ.
ಹಾಂ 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 ಹಾಂ. ಕಾಫಿ ಬೆರ್ರಿ ಬೋರರ್ ಇದೆಯಲ್ಲ, ಇದು ಆರ್ಥಿಕವಾಗಿ ಎಷ್ಟರ ಮಟ್ಟಿಗೆ ಹಾನಿ ಮಾಡುತ್ತೆ ಕಾಫಿ ಬೆಳೆಗೆ?
ಏನು ಹತೋಟಿ ಕ್ರಮಗಳನ್ನು ನಾವು ತಗೊಂಡೋಗಿದ್ರೆ, ಈಗಷ್ಟೇ ಹೇಳಿದ್ರೆ ಒನ್ ಟನ್ ಕಾಫಿ ಹೋಗ್ಬೋದು, ಒಂದು ಹುಳದ ಎಂಟರ ಕಂಡು ಬಂದ್ರೆ.
ಹಾಂ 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 ಓಹೋ. ಹ್ಞೂ
ಹಾಗಾಗಿ ನಮಗೆ ಅಷ್ಟು ಲಾಸ್ ಆದ್ರೆ ಎಷ್ಟು ಲಾಸ್ ಆಗುತ್ತೆ ಅಂತ ನೀವು ಸ್ವಲ್ಪ ಯೋಚನೆ ಮಾಡಿ.
ಹಾಂ ಓಹೋ.
ಅದಕ್ಕೆ ಮತ್ತೇನು ಗೊತ್ತಾ, ಒಂದು ಸರಿ ಫಸ್ಟ್ ಎಂಟಾದ ತಕ್ಷಣ ಒಂದು ಬೀಜ ಹಾಳು ಮಾಡ್ತದೆ, ಮತ್ ನಂತರ ಅದರದ್ದು ಅವಕಾಶ ಸಿಕ್ಕಾಗ ಮತ್ತೊಂದು ಬೀಜಕ್ಕೂ ಹೋಗ್ತದೆ.
ಹಾಂ ಓಹೋ.
ಅದು ನಿಮ್ಗೆ ಫೆಬ್ರವರಿ ಟೈಮಲ್ಲಿ, ಜನವರಿ ಎಂಡಲ್ಲಿ, ಮಾರ್ಚ್ ಫುಲ್ ದಿನ ಆದಷ್ಟು ಇದರ ತೀವ್ರತೆ ಜಾಸ್ತಿ ಆಗ್ತಾ ಹೋಗುತ್ತೆ.
ಹಾಂ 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 ಹಾಂ
ಅದ್ರ ಹಾಗೆ ಇಷ್ಟೇ ಪರ್ಸೆಂಟ್ ಡ್ಯಾಮೇಜ್ ಆಗುತ್ತೆ ಅಂತ ಹೇಳೋದಕ್ಕಿಂತ ಇದ್ರದ್ದು ಹಾವಳಿ ಭೀಕರತೆ ಹೇಳಿ ಒಳ್ಳೆ ಉತ್ತಮ ಅಂತ ಅನ್ಸುತ್ತೆ.
ಹಾಂ
ಯಾಕಂದ್ರೆ ಯಾಕೆಂದ್ರೆ ಇದು ನಮಗೆ ಪರ್ಸೆಂಟೇಜ್ ಅಳೆಯೋಕ್ಕಿಂತನೂ ಭೀಕರತೆ ಅಳೆಯೋದು ಮುಖ್ಯ.
ಓಹೋ. ಹಾಂ
ಯಾಕಂದ್ರೆ ನಮ್ಗೆ ಇದು ಗೊತ್ತಾಗೋದು ಎಲ್ಲಿ ಗೊತ್ತಾ, ಕ್ಯೂರಿಂಗ್ ಬಾಕ್ಸಲ್ಲಿ ಮಾತ್ರ.
ಹಾಂ ಹಾಂ ಹಾಂ
ನಿಮ್ಮ ಕಾಫಿ ಬ್ಯಾಡ ಅಂತ ಕ್ಯೂರಿಂಗ್ ಬಾಕ್ಸ್ನವ್ರು ಹೇಳಿದ್ರ ಮೇಲೆ ನಮಗೆ ಗೊತ್ತಾಗೋದು.
ಓಹೋ.
ಅಲ್ಲಿವರೆಗೆ ನಮಗೆ ಕಾಫಿಯನ್ನು ತೊಂದರೆ ಆಗೋದಿಲ್ಲ. ಯಾಕೆಂದ್ರೆ ಮತ್ತೆ ಇನ್ನೊಂದು ಗೊತ್ತಾ, ಒಂದು ಐವತ್ತು ಕೆಜಿ ಚೀಲದಲ್ಲಿ ಐವತ್ತು ಕೆಜಿ ಚೀಲ ತುಂಬಕ್ಕಾಗಲ್ಲ ನಮ್ಮ ಹತ್ರ, ತುಂಬ ಹುಲಿಯಕ್ಕಾಗಲ್ಲ, ಅಷ್ಟು ಕಾಫಿ ತುಂಬ್ತದೆ ಅದು.
ಹಾಂ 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 ಹಾಂ
ಯಾಕೆಂದ್ರೆ ಅದು ಕಾಫಿ ಬೀಜಗಳೆಲ್ಲ ಚಟ್ಟೆ ಜಾಸ್ತಿ ಇರೋದ್ರಿಂದ ಆಟೋಮೆಟಿಕಲಿ ಅದು ವೆಯ್ಟ್ ಕಮ್ಮಿ ಬರ್ತದೆ.
ಹಾಂ ಓಹೋ ಹೋ ಹೋ.
ಹಾಗಾಗಿ
ಅಂದರೆ ಸಾಕಷ್ಟು ಆರ್ಥಿಕವಾಗಿ ಇದು ಮುಖ್ಯವಾದ ಕೀಟ ಅಂತಲೇ ಹೇಳ್ಬೋದು.
ಹೌದೌದು
ಹಾಂ. ಇನ್ನು ಇದರ ಜೀವನ ಚಕ್ರ ಹೇಗೆ ಅಂತೀರಾ? ಯಾಕೆಂದರೆ ಯಾವುದೇ ಒಂದು ಕೀಟದ ನಿಯಂತ್ರಣ ಮಾಡಬೇಕು ಅಂದರೆ ಅದರ ಜೀವನ ಚಕ್ರವನ್ನು ತಿಳ್ಕೊಂಡ್ರೆ ಅನುಕೂಲ ಆಗುತ್ತೆ ಅಂತ ತಾವು ಹೇಳ್ತಾ ಇರ್ತೀರಾ.
ಜೀವಚಕ್ರ ಹೌದು ಹೌದು ಹೌದು. ಇದು ಹೇಗೆ ಅಂತ ಹೇಳಿದ್ರೆ, ಒಂದು ಸರಿ ಇದು ಕಬ್ಬಿಯ ಭಾಗದಲ್ಲಿ ಹೋರಾಟ ಮಾಡಿ ಒಳಗೆ ಹೋದ್ಮೇಲೆ ಬೀಜವನ್ನು ಸಣ್ಣ ಸಣ್ಣ ಕೊಡ್ತದೆ, ಅಲ್ಲಿ ಮೊಟ್ಟೆ ಇಡುತ್ತೆ.
ಹಾಂ ಹಾಂ
ಅದು ಜೀವಿತ ಅವಧಿಗಳು ಮೂವತ್ತರಿಂದ ಐವತ್ತು ಮೊಟ್ಟೆ ಇಡ್ತದೆ.
ಹಾಂ
ಅದು ಒಂದೇ ದಿವಸ ಅಷ್ಟು ಮೊಟ್ಟೆ ಇಡುವುದಿಲ್ಲ.
ಓಹೋ ಹೋ. ಹಾಂ
ಅದು ಜೀವಿತಾವಧಿ ಸುಮಾರು ನೂರ ಐವತ್ತೇಳು ದಿನ ಬದುಕು ಸಾಧ್ಯತೆ ಇದೆ. ಅದರೊಳಗೆ ಒಂದ್ಸರಿ ಒಳಗೆ ಹೋದ ಮೇಲೆ ದಿನಕ್ಕೆ ಒಂದು ಮೊಟ್ಟೆ, ಒಂದ್ಸರಿ ಎರಡು ಮೊಟ್ಟೆ ಹಂಗೆ ಇರ್ತಾ ಹೋಗ್ತದೆ, ನಾಳೆ ಎರಡು ಮೊಟ್ಟೆ ಆ ತರ.
ಹಾಂ ಹಾಂ ಓಹೋ.
ಆದ್ರೆ ಇದು ಮೂವತ್ತು ದಿನಗಳ ಕಾಲ ಅದ್ರದ್ದು ಒಂದು ಜೀವನ ಚಕ್ರ ಮುಗಿಸೋಕ್ಕಾಗತ್ತೆ. ಈ ಮರಿ ಹುಳ ಒಂದರಿಂದ ಎರಡು ದಿವಸಕ್ಕೆ ಹೊರ ಬರ್ತದೆ.
ಹಾಂ
ಮರಿ ಹುಳ ತಿನ್ನಕ್ಕೆ ಶುರು ಮಾಡಿದ ಒಂದು ಇಪ್ಪತ್ತು ದಿನ ತಿಂತದೆ.
ಹಾಂ
ಆಮೇಲೆ ಮತ್ತೆ ಕೋಶಾವಸ್ಥೆಗೆ ಹೋಗಿ ಮತ್ತೆ ಹೊರ ಬರ್ತದೆ. ಅಲ್ಲಿಗೆ ಮೂವತ್ತು ದಿನ ಬೇಕಾಗ್ತದೆ ಅದ ಒಂದು ಮೊಟ್ಟೆಯಿಂದ ಪ್ರೌಢಕೀಟ ಆಗಕ್ಕೆ.
ಹ್ಞೂ ಹಾಂ ಹಾಂ
ಹಾಗಾಗಿ ಒಂದು ಹುಳ ಒಂದ್ ತಿಂಗಳಿಗೆ ಮೂವತ್ತು ಹುಳ ಆಗಿ ಹೊರ ಬರ್ತದೆ ಮಿನಿಮಮ್ ಅಂತ ಹೇಳುವಂಥದ್ದು.
ಓಹೋ ಹೋ
ಮ್ಯಾಕ್ಸಿಮಮ್ ಮೂವತ್ತರಿಂದ ಐವತ್ತು ಹುಳ ಹೊರ ಬರ್ತದೆ.
ಹಾಂ
ಅದಷ್ಟು ಸುರಂಗ ಮಾಡಿ ಆ ಕಾಫಿ ಬೀಜದ ಭಾಗಗಳನ್ನು ತಿಂತಾ ಹೋಗ್ತದೆ. ಅದು ನಮ್ಗೆ ಕಾಫಿ ಬೀಜ ಏನಿರೋದಿಲ್ಲ, ಅದರಲ್ಲಿ ಬರೀ ಪೌಡರ್ ಇರ್ತದೆ ಅಷ್ಟೇ.
ಓಹೋ ಹೋ
ಆ ಪೌಡರ್ ನಾವೇನು ಉಪಯೋಗಿಸೋಕ್ಕಾಗಲ್ಲ.
ಹ್ಞೂ ಸಾಧಾರಣವಾಗಿ ಮೊಟ್ಟೆ ಎಲ್ಲಿಡುತ್ತೆ ಅಂತೀರಿ?
ಕಾಫಿ ಕಾಯಿ ಇರ್ತದಲ್ಲ ತೋಟದಲ್ಲಿ, ಅದು ಒಳಗಡೆ ಹೋಗಿ ಅದ್ರ ಒಳಗಡೆ ಎರಡು ಬೀಜ ಇರುತ್ತಲ್ಲ, ಆ ಬೀಜದ ಒಂದು ಕೊರೆದು ಅಲ್ಲಿ ಮೊಟ್ಟೆ ಇಡ್ತದೆ.
ಹಾಂ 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 ಓಹೋ
ಆ ಮೊಟ್ಟೆ ಅಲ್ಲೇ ಮರಿಯಾಗಿ ಆ ಮರಿ ಹುಳುಗಳೆಲ್ಲ ಮತ್ತೆ ಬೀಜವನ್ನ ತಿನ್ನಕ್ಕೆ ಶುರು ಮಾಡ್ತವೆ.
ಓಹೋ ಮತ್ತೆ ಕೋಶಾವಸ್ಥೆಯನ್ನು ಎಲ್ಲಿ ಹೊಂದುತ್ತೆ ಅದು?
ಅದು ಒಳಗಡೆನೆ ಕೋಶಾವಸ್ಥೆ.
ಓಹೋ ಹೋ ಹಾಂ
ಇನ್ನೊಂದು ವಿಚಿತ್ರ ಅಂತ ಹೇಳಿದ್ರೆ, ಇದು ಗಂಡು ಹುಳ ಒಂದಿದ್ರೆ ಹೆಣ್ಣು ಹುಳ ಹತ್ತಿರ್ತವೆ. ರೇಷಿಯೋನ ಅಷ್ಟು, ಒನ್ ಇಷ್ಟು ಟೆನ್ ರೇಷಿಯೋ ಅದು.
ಹಾಂ ಹಾಂ ಹಾಂ
ಗಂಡು ಹುಳ ಹೊರಗೆ ಬರೋದೇ ಇಲ್ಲ, ಹೆಣ್ಣು ಹುಳ ಮಾತ್ರ ಹೊರಗೆ ಬಂದು ಬೇರೆ ಕಾಯಿಗೆ ಹೋಗ್ತದೆ.
ಓಹೋ ಹೋ
ಆದ್ರೆ ಮೂವತ್ತು ದಿನ ಆದ ತಕ್ಷಣ ಹೊಸ ವಂಶ ಏನಿರುತ್ತ ಅದು ಹೊರಗೆ ಬಂದು ಬೇರೆ ಕಾಯಿನ ಹೋಗ್ತದೆ.
ಹಾಂ ಹಾಂ ಹಾಂ
ಬೇರೆ ಕಾಯಿ ಹೇಗೆ ಅಂತ ಹೇಳೋದಕ್ಕೇನು ಹಾರಾಡುವಷ್ಟು ಅಕ್ಕಪಕ್ಕದಲ್ಲಿ ಹೋಗ್ತದೆ, ಮತ್ತೆ ಗಾಳಿ ಬೀಸುವ ದಿಕ್ಕಲ್ಲಿ ಪಾಸ್ ಆಗ್ತದೆ.
ಹಾಂ
ಹಾಗಾಗಿ ಇಡೀ ತೋಟದಲ್ಲಿ ಎಲ್ಲ ಒಂದ್ ಕಡೆ ಇದ್ರೆ ಎಲ್ಲಾ ಕಡೆಗೂ ಹರಡುವಂತ ಸಾಧ್ಯತೆ ಇದೆ. ಅದು ಹಾರುವ ಶಕ್ತಿ ಕಮ್ಮಿ ಇದ್ರೂ ಗಾಳಿಯಿಂದ ಹಾರುವಂತ ಶಕ್ತಿ ಇದೆ ಅದಕ್ಕೆ.
ಹಾಂ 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 ಹಾಂ
ಒಂದ್ಸರಿ ಹೊರಗೆ ಬಂದ್ರೆ ಅದು ಕಾಯಿನೇ ಹೋಗ್ ಕೂರ್ತದೆ, ಆ ಕಾಯಿನ ತಿನ್ನೋ ಶುರು ಮಾಡ್ತದೆ, ಕಾಫಿ ಕಾಯಿನ ಮಾತ್ರ.
ಹಾಂ ಹಾಂ ಅಂದರೆ ಇದು ಯಾವ ಜಾತಿಗೆ ಸೇರಿದಂಥ ಕೀಟ ಅಂತೀರಿ?
ಇದು ಕೋಲಿಯಾಪ್ಟೆರಾ ಜಾತಿಗೆ ಸೇರಿದ ಕೀಟ ಇದು.
ಹಾಂ ಅಂದರೆ ನಾವು ದುಂಬಿ ಅಂತೀವಲ್ಲ,
ಹಾ, ಸಣ್ಣ ದುಂಬಿ. ಇದು ಎಷ್ಟು ಚಿಕ್ಕ ದುಂಬಿ ಅಂತ ಹೇಳಿದ್ರೆ ಒಂದು ಹುಳ two point five M M ಅಷ್ಟು ದೊಡ್ಡ ಇರ್ತದೆ.
ದುಂಬಿ. ಹಾಂ ಓಹೋ
ಅಂದ್ರೆ ನಮ್ಗೆ ಬರಿ ಕಣ್ಣಿಗೆ ಕೆಲವೊಂದ್ಸರಿ ಕಾಣುದಿಲ್ಲ.
ಓಹೋ ಹಾಂ ಹಾಂ
ಅಕ್ಕಿಲಿ ಕುಟ್ಟೆ ನೋಡಿದ್ವಿ ನಾವು, ಕಾಫಿಲಿ ಕುಟ್ಟೆ ಬಂದಿದೆ ಅಂತ ಹೇಳುವಂತ ಸ್ಥಿತಿ ಬಂದಿದೆ ಈಗ. ಅಕ್ಕಿ ಕುಟ್ಟೆ ನೋಡಿರ್ತೀವಲ್ಲ ನಾವು, ಅಕ್ಕಿಲಿ ಸಾಮಾನ್ಯ ಕುಟ್ಟೆಗಳಾಗ್ತದಲ್ಲ, ಹಾಗೆ ಕಾಫಿಲಿ ಕುಟ್ಟೆಗಳಾಗ್ತದೆ.
ಓಹೋ ಹೌದೌದೌದು. ಹಾಂ
ಕಾಫಿ ಕುಟ್ಟೆ ಸೈಜ್ ಬೇರೆ, ಇದರದ ಜಾತಿ ಬೇರೆ,
ಓಹೋ ಅಂದರೆ ಇದು ಸಾಕಷ್ಟು ಆರ್ಥಿಕ ಉತ್ಪನ್ನವನ್ನೇ ಹಾಳು ಮಾಡೋದ್ರಿಂದ ನೇರವಾಗಿ ರೈತರಿಗೆ ಹೊಡೆತ ಕೊಡುತ್ತೆ ಇದು.
ತೊಂದರೆ ಮಾಡ್ತದೆ ಇದು. ಇದ್ರ ಬಗ್ಗೆ ನಾವು ಸಾಕಷ್ಟು ಪ್ರಮಾಣದಲ್ಲಿ ಸಂಶೋಧನೆ ಮಾಡಿದ್ರಿಲ್ಲ, ಇದು ಹೇಗೆ ಮಾಡ್ಬೇಕು ಅಂತ.
ಹಾಂ ಹಾಂ ಹಾಂ
ಮುಖ್ಯವಾಗಿ ಮಾಡ್ಬೇಕಾಗಿದ್ದಕ್ಕೆ ನಾವೊಂದು ಬ್ರೋಕಾ ಟ್ರಾಪ್ ಅಂತ ಮಾಡಿದ್ವಿ.
ಹಾಂ ಹಾಂ ಹಾಂ
ಆಕರ್ಷಕ ಬಲೆ ಅಂತ ಹೇಳ್ತೀವಲ್ಲ ನೀವು, ಹಂಗಾಗಿ ಆ ಬಲೆಯಲ್ಲಿ ನಾವು ಒಂದು ಔಷಧಿ ಇಡ್ತೀವಿ.
ಹೌದೌದು. ಹಾಂ
ಆ ಔಷಧಿ ಇಟ್ಟರೆ ಈ ಹುಳ ಕಾಯಿ ಇದೆ ಅಂತ ಹೇಳಿ ಈ ಕಡೆ ಬಾಟಲ್ ಟ್ರಾಪ್ ಅಂತ ಬರ್ತದೆ, ಅದಕ್ಕೆ ಅದಕ್ಕೆ ಉಪಯೋಗಿಸ್ಬೋದು.
ಅಂದರೆ ಈಗ ಬ್ರೋಕಾ ಬಲೆಗಳಿಗೆ ಹೆಣ್ಣು ಕೀಟಗಳು ಬರ್ತಾವ ಅಥವಾ ಹೆಣ್ಣು ಕೀಟಗಳು ಬರ್ತಾವ?
ಇದನ್ನ ಹಾರಾಟದ ಇಲ್ಲ, ಗಂಡು ಕೀಟ ಹೊರ ಬರುವುದೇ ಇಲ್ಲ, ಕಾಯಿಲೆ ಒಳಗೆ ಸತ್ತೋಗ್ತದೆ ಅದು.
ಹೆಣ್ಣು ಕೀಟಗಳೇ ಬರೋದು.
ಹೆಣ್ಣು ಕೀಟಗಳೇ ಬರ್ತದೆ.
ಓ ಅದನ್ನ
ಹೊರ ಬರುವಾಗ ಅದು ಫಲಿತಗೊಂಡಿರ್ತದೆ, ಒಳಗಡೆ ಇರುವ ಗಂಡಿನಿಂದ ಫಲಿತಗೊಂಡಿರ್ತದೆ, ಫಲಿತಗೊಂಡ ಕೀಟ ಹೊರ ಬರೋದು. ಹಾಗಾಗಿ ಆ ಹುಳ ಅಟ್ಟಾದ್ರೆ ಮೊಟ್ಟೆ ಇಡುವ ಸಾಧ್ಯತೆ ಬಹಳ ಕಮ್ಮಿ ಇರೋದು.
ಅಂದರೆ ಬ್ರೋಕಾ ಬಲೆಗಳನ್ನು ಅಳವಡಿಸೋದ್ರಿಂದ ನಮಗೆ ಕೀಟದ ಒಂದು ಅಂದಾಜು ಕೂಡ ಸಿಗುತ್ತೆ ಅಲ್ವೇ?
ಸಿಗುತ್ತೆ.
ಹಾಂ
ನಾವು ಕೊಯ್ಲು ಮಾಡುವಾಗ ಕಣದ ಸುತ್ತ ಹಾಕುದ್ರಿಂದ ಒಂದು ವೇ, ಇನ್ನೊಂದು ವೇ ಅಂತ ಹೇಳಿದ್ರೆ ಹೀಗೆ ಮಳೆಗಾಲದ ನಂತರ ಅಕ್ಟೋಬರ್ ಹಾಕಿದ್ರೆ ಸಾಕು, ಹಾರ್ವೆಸ್ಟಿಂಗ್ ಮಾಡುವವರೆಗೂ ಕೊನೆವರೆಗೂ ಇರ್ಬೋದು.
ಹಾಂ ಹಾಂ ಮತ್ತೆ ಉಗ್ರಾಣದಲ್ಲೂ ಹಾಕಬಹುದು.
ಟಾಪ್ ಹಾಕಿದ್ರೆ ಉಗ್ರಾಣದಲ್ಲಿ ಹಾಕ್ಬೋದು. ಯಾಕೆಂದ್ರೆ ನಾವು ಕಾಫಿ ಒಣಸಿ ಸರಿಯಾಗಿದೆ ಇಲ್ವಾ, ಆ ಕಾಫಿ ಉಗ್ರಾಣದಲ್ಲಿ ಇದೆಯಾ ಇಲ್ವಾ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ
ಯಾಕೆಂದ್ರೆ ಈ ವಂಶನ ನಾವು ಹತೋಟಿ ಮಾಡ್ಬೇಕು ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ಒಣಸೋದು ಒಂದು ಕ್ರಿಯೆ ಹೌದು. ಆ ಒಣಸದಿದ್ರೆ ಉಗ್ರಾಣದಲ್ಲಿ ಬೆಳೀತದೆ ಇದು.
ಹಾಂ ಹಾಂ ಹಾಂ
ಯಾಕೆಂದ್ರೆ ನಮ್ಮ ಕಾಫಿ ಕಣ ಸಾಕಾಗುದಿಲ್ಲ, ಬೆಳೆಕು ಸಿಕ್ಕಾಪಟ್ಟೆ ಹಾರ್ವೆಸ್ಟ್ ಮಾಡ್ತಾರೆ ಬೆಳೆಗಾರರು.
ಹಾಂ
ಸಾಮಾನ್ಯವಾಗಿ ಏನ್ ಗೊತ್ತಾ ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿದ್ರೆ ಸರಿಯಾದ ರೀತಿಯಲ್ಲಿ ಒಣಸೋದು ಆಗುದಿಲ್ಲ ಅವರು.
ಹಾಂ ಹಾಂ ಹಾಂ
ಅವಾಗ ಏನಾಗುತ್ತಾ, ಒಂದು ಕಾಯಿಲೆ ಎಲ್ಲ ಇದ್ರೆ ಆ ಕಾಯಿಲೆ ಬರುತ್ತದೆ, ಅವು ಉಗ್ರಾಣಕ್ಕೆ ಹೋಗುತ್ತೆ, ಅಲ್ಲಿಂದ ಬೇರೆ ತೋಟಕ್ಕೆ ಹೋಗುತ್ತೆ ಆ ಚೀಲದಲ್ಲಿ ಇತ್ತು. ಹಾಗಾಗಿ ಇದು ಹರಡುವಿಕೆಗೆ ಅದು ಹಾರೋದಕ್ಕಿಂತ ನಾವು ಹಾರಿಸಿರೋದು ಜಾಸ್ತಿ ಆಗ್ತದೆ ಕೆಲವೊಂದ್ಸರಿ.
ಅಂದ್ರೆ ನಮ್ಮ ತೋಟಗಳಿಗೆ ಈ ಬೆರ್ರಿ ಬೋರರ್ ಬರ್ದಿರೋ ಹಾಗೆ ಹೇಗೆ ನಾವು ತಡಿಬಹುದು ಅಂತೀರಿ?
ಮುಖ್ಯವಾಗಿ ನಾವು ತಡಿಬೇಕಾದ್ದು ಎಲ್ಲಿ ಅಂತ ಹೇಳಿದ್ರೆ, ಮಳೆಗಾಲದ ನಂತರ ಈಗ ಹೊಸ ಕಾಯಿಗಳು ಏನ್ ಬಲಿತಿದಾವ ಈಗ ಈ ಕಾಲದಲ್ಲಿ ಕರೆಕ್ಟ್ ಟೈಮಲ್ಲಿ ಈಗ ತೋಟಕ್ಕೆ ನೋಡ್ಬೇಕು ಹೋಗಿ, ಅಲ್ಲೇನಾರ ಪುಡಿ ಬೀಳ್ತಿದ್ಯಾ, ಪುಡಿಗಳು ಉದುರ್ತಿದ್ಯಾ ನೋಡ್ಬೇಕು. ಈ ಟೈಮಲ್ಲಿ ಸ್ವಲ್ಪ ಬ್ರೋಕಾ ಟ್ರಾಪ್ ಅನ್ನು ಹಾಕ್ಬೇಕು. ಇದೇ ರೀತಿ ನೋಡ್ತಾ ನೋಡ್ತಾ ಅಂದ್ರೆ ಅಬ್ಸರ್ವ್ ಮಾಡಿ ಕೂಲಂಕುಷ ಪರಿಶೀಲನೆ ಮಾಡಬೇಕು. ಜಾಸ್ತಿ ಇದ್ರೆ ಆ ಕೀಟ ಒಳಗೆ ಹೋಗುವ ಜಾಗದಲ್ಲಿ ಇದ್ರೆ ಇದಕ್ಕೆ ನಾವು ಬವೇರಿಯಾ ಬ್ಯಾಸಿಯಾನ ಅಂತ ಹೇಳುವಂತ ಒಂದು ಫಂಗಸ್ ಅನ್ನ ಹೊಡಿಬಹುದು. ಬ್ರೋಕಾ ಟ್ರಾಪ್ ಹಾಕ್ಬೇಕು, ಹಾಗೆ ಬವೇರಿಯಾ ಬ್ಯಾಸಿಯನ್ ಫಂಗಸ್ ಅನ್ನ ನೇರವಾಗಿ ಸಿಂಪಡಣೆ ಮಾಡಬಹುದು.
ಅಂದ್ರೆ ಕಾಯಿಗಳಿಗೆ ಸಿಂಪಡಣೆ ಮಾಡಬೇಕಾಗುತ್ತೆ.
ಸಿಂಪಡಣೆ ಮಾಡಿದ್ರೆ ಅದು ಒಳಗೆ ಹೋಗೋ ದಾರಿಲಿ ಕೂತಿರ್ತದಲ್ಲ, ನಾಭಿಯ ಭಾಗದಲ್ಲಿ ಕೂತಿರ್ತದಲ್ಲ, ಆ ಟೈಮಲ್ಲಿ ಹೊಡೆದ್ರೆ ಮಾತ್ರ ಅದು ಸಕ್ಸಸ್ಫುಲ್ ಆಗಿ ಕಂಟ್ರೋಲ್ ಆಗುತ್ತೆ.
ಅಂದ್ರೆ ಅದನ್ನು ಸೆಪ್ಟೆಂಬರ್ ತಿಂಗಳಲ್ಲಿ ಹೊಡಿಬೇಕಾಗತ್ತಾ?
ಆ ಸೆಪ್ಟೆಂಬರ್ ಅಕ್ಟೋಬರ್ ಮಳೆ ನಂತರ, ಮಳೆಗಾಲ ನಂತರ ಮಳೆ ಬರ್ತಿರುವಾಗ ಅದು ತಾನಾಗೆ ಸತ್ತೋಗೋ ಚಾನ್ಸಸ್ ಇದೆ. ಯಾಕೆಂತ ಹೇಳಿದ್ರೆ ಮಳೆಯಲ್ಲಿ ಅದು ಒಳಗೆ ಹೋದ್ರೂ ಸಹ ಅದಕ್ಕೆ ಬದುಕುವ ಚಾನ್ಸಸ್ ಬಹಳ ಕಮ್ಮಿ. ಒಳಗೆ ಹೋದ ಕಾಯಿ ಉದುರ್ತದೆ, ಹಾಗಾಗಿ ಅದು ಸತ್ತೋಗ್ತದೆ. ಹಂಗಾಗಿ ಅದೇನು ಬದುಕು ಸಾಧ್ಯತೆ ಕಮ್ಮಿ. ಆದ್ರೆ ಬೆವರಿಯ ಬೇಸಾಯನ ಸ್ಪ್ರೇ ಮಾಡಿದ್ರೆ ಸ್ವಲ್ಪ ಮಟ್ಟಿಗೆ ಅದನ್ನು ಹತೋಟಿ ಮಾಡೋದು ಲಾಭದಾಯಕ ಆಗುತ್ತೆ.
ಅಂದ್ರೆ ಅದು ಶಿಲೀಂಧ್ರ ಆಗಿರೋದ್ರಿಂದ ಶಿಲೀಂಧ್ರದ ಬೆಳವಣಿಗೆಗೂ ಕೂಡ ವಾತಾವರಣದಲ್ಲಿ ತೇವಾಂಶ ಇರಬೇಕಾಗುತ್ತೆ,
ವಾತಾವರಣ ಮುಖ್ಯ ಆಗುತ್ತೆ. ಈ ವಾತಾವರಣ ಅದನ್ನು ಮಾಡ್ಬೋದು. ಆಮೇಲೆ ನಂತರ ಏನು ಅಂತ ಹೇಳಿದ್ರೆ, ಕೊಯ್ಲು ಮಾತ್ರ ಸಮರ್ಪಕವಾಗಿ ಒಂದು ಬಿಡದೆ ಕೊಯ್ಲಬೇಕು. ಕೊಯ್ದು ಸರಿಯಾದ ರೀತಿಯಲ್ಲಿ ಒಣಗಿಸ್ಬೇಕು ಡ್ರೈಯಿಂಗ್ ಯಾರ್ಡ್ ಅಲ್ಲಿ. ಅದೇ ಎರಡು ಕಾಫಿನೂ ಒಂದು ಕಾಫಿ ಮಂಡಳಿಯ ನಿಗದಿತ ಪ್ರಮಾಣದ ಎಷ್ಟು ಮಾಯಿಶ್ಚರ್ ಇರಬೇಕು ಅಂತಿದೆಯಾ, ಆ ಪ್ರಮಾಣದಲ್ಲಿ ಒಣಗಿಸಿದ್ರೆ ಏನು ಸಮಸ್ಯೆ ಆಗುದಿಲ್ಲ.
ಸಾಧಾರಣವಾಗಿ ಶೇಕಡ ಹತ್ತರಿಂದ ಹನ್ನೊಂದು ಅಂತ ಹೇಳ್ತಾರೆ.
ಲೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್
ಆ ಒಂದು ಮಟ್ಟಕ್ಕೆ ಒಣಗಿಸ್ಬೇಕಾಗತ್ತೆ ಕಾಫಿ ಕಾಯಿಗಳನ್ನು.
ಆಮೇಲೆ ಕೊಯ್ಲು ಮಾತ್ರ, ಕೊಯ್ಲು ಮಾಡುವಾಗ ಎಲ್ಲಿ ಕರೆಕ್ಟ್ ಜಾಸ್ತಿ ಇದೆಯಾ ಫಸ್ಟ್ ಜಾಗನ ಮೊದಲು ಕೊಯ್ಲು ಮಾಡ್ಲಿ. ಕೊಯ್ಲು ಮಾಡಿದ ನಂತರ ಕಣ ಸುತ್ತಲೂ ಟ್ರಾಪ್ ಹಾಕ್ಬೇಕು. ಕಣ ಸುತ್ತ ಇನ್ನೊಂದು ಮಾಡ್ಬೋದು ಅಂತ ಹೇಳಿದ್ರೆ ಒಂದು ಹತ್ತು ಲೈನ್ ಕಾಫಿನ ಅದೇ ತರ ಬಿಡೋದು, ಕುಯ್ದೇ ಹಿಡಿದು ಕುಯ್ದೇ ಬಿಟ್ಟಿರ್ಬೇಕು. ಅವಾಗ ಈ ಶಾಖಕ್ಕೆ ಹೊರ ಬರ್ತಾವಲ್ಲ ಕೀಟಗಳು, ಆ ಕಣ ಸುತ್ತ ಇರುವ ಕಾಫಿಲಿ ಹೋಗಿ ಸೆಟ್ಲ್ ಆಗ್ತವೆ, ಒಳಗಡೆ ತೋಟ ಒಳಗಡೆ ಹೋಗುದಿಲ್ಲ. ಆ ತರದೊಂದು ಟ್ರಾಪ್ ಕ್ರಾಪ್ ಅಂತ ಮಾಡಿದ್ದಾರೆ ಕಾಫಿಲೆ, ಅದು ನಮಗೆ ಇದ್ರ ಹತೋಟಿ ಕ್ರಮ ಸ್ವಲ್ಪ ಮಟ್ಟಿಗೆ ಮಾಡ್ಬೋದು. ನಂತರ ಹಾರ್ವೆಸ್ಟಿಂಗ್ ಪಕ್ಕ ಮಾಡ್ಬೇಕು. ಪಕ್ಕ ಮಾಡುವಾಗ ಪಿಕಿಂಗ್ ಮ್ಯಾಟ್ಸ್ ಇದೆಯಲ್ಲ ಅದನ್ನು ಸಹ ಉಪಯೋಗಿಸ್ಬೋದು. ಅಂದ್ರೆ ಚೀಲವನ್ನು ಹಾಸಿದ ಮೇಲೆ ಕುಯ್ಬೋದು. ಇದರಿಂದ ಈ ಕೆಳಗಡೆ ಬೀಳುವ ಉದುರು ಇದು ಮತ್ತೆ ಉದುರುದು ಕಾಫಿ ಕುಯ್ಯುವಾಗ ಉದುರ್ತದಲ್ಲ ಅದು ಸಹ ಕಮ್ಮಿ ಮಾಡ್ಬೋದು. ಆಮೇಲೆ ಗಿಡದ ಒಂದು ಕಾಯಿ ಉಳಿದಂತ ಸಂಪೂರ್ಣ ಕೊಯ್ಲು ಮಾಡ್ಲೇಬೇಕಾಗುತ್ತೆ. ಯಾಕಂದ್ರೆ ಇದು ಕಾಫಿ ಅಲ್ಲದೆ ಬೇರೆ ಬದುಕುದಿಲ್ವಲ್ಲ, ಹಂಗೆ ಕಾಫಿ ಸಂಪೂರ್ಣವಾಗಿ ಕೊಯ್ಲೇಬೇಕಾಗುತ್ತೆ. ಆಮೇಲೆ ಲೆಫ್ಟ್ ಓವರ್ ಕಲೆಕ್ಷನ್ ನಾವು ಜನ ಇಲ್ಲ ಆ ತರದೊಂದು ಗುಣ ಕಲೆಕ್ಷನ್ ಸ್ವಲ್ಪ ಆ ಕಡೆ ಇಟ್ಟು ಲೆಫ್ಟ್ ಓವರ್ ಕಲೆಕ್ಷನ್ ಮಾಡ್ಲೇಬೇಕು. ಅವ್ರ ಎಲ್ಲ ಹಾರ್ವೆಸ್ಟಿಂಗ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ, ಅಂದ್ರೆ ಆದ್ಮೇಲೆ ಈ ಅದು ಹೆರ್ಕ್ತಾರಲ್ಲ, ಆ ಗ್ಲೀನಿಂಗ್ಸ್ ಕಲೆಕ್ಷನ್ ಅಂತ ಮಾಡ್ತಾರಲ್ಲ, ಆ ಗ್ಲೀನಿಂಗ್ಸ್ ಕಲೆಕ್ಷನ್ ಚೆನ್ನಾಗಿ ಮಾಡಲೇಬೇಕು.
ಹೌದೌದೌದು, ಹೌದೌದು.
ಯಾಕಂತಂದ್ರೆ ಸಾಮಾನ್ಯವಾಗಿ ಬೆಳೆಗಾರರಲ್ಲಿ ಎಲ್ಲಿ ಮಿಸ್ಟೇಕ್ ಆಗುತ್ತೆ ಅಂತ ಹೇಳಿದ್ರೆ ಕೆಲಸಕ್ಕೆ ಜನ ಬರಲ್ಲ, ಗ್ಲೀನಿಂಗ್ಸ್ ಕೆಲಸ ಮಾಡೋಕೆ ಟೈಮ್ ಆಗಲ್ಲ.
ಹ್ಞೂ ಹಾಂ ಹಾಂ
ಆ ಟೈಮಲ್ಲಿ ಏನ್ ಮಾಡ್ಬೋದು ಅಂತ ಗ್ಲೀನ್ಸ್ ಮಾಡ್ಲೇಬೇಕು.
ಹ್ಞೂ ಹಾಂ
ಮಾಡೋಕ್ ಆಗದೆ ಇದ್ರೆ ಆ ಗಿಡದಲ್ಲಿ ಬುತ್ತ ಬಿದ್ದಿರ್ತದಲ್ಲ ಅದೆಲ್ಲ ಒಟ್ಟು ಮಾಡಿ ಒಂದು ಸಣ್ಣ ಹೊಂಡ ತೋಡಿ, ಅಂದ್ರೆ ಒಂದು ಫೈವ್ ಸೆಂಟಿಮೀಟರ್ ಹೊಂಡದಲ್ಲಿ ತೋಡಿ ಅಲ್ಲಿ ಕೂತ್ ಹಾಕ್ಬೋದು,
ಹಾಂ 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 ಕೊಳೆಯೋದಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗತ್ತೆ.
ಅವಕಾಶ ಆಗುತ್ತೆ. ಇಲ್ಲದ್ರೆ ಅದು ಒಂದು ತಿಂಗಳು ಅಥವಾ ಒಂದು ತಿಂಗಳು ಟೈಮ್ ಸಿಗ್ತದೆ.
ಹಾಂ
ತಕ್ಷಣ ನಾವು ಇರಿಗೇಷನ್ ಹೋಗ್ತೀವಿ.
ಹಾಂ
ಇರಿಗೇಷನ್ ಹೋದ ತಕ್ಷಣ ಆ ಗ್ಲೀನಿಂಗ್ಸ್ ಅಲ್ಲಿ ಕಾಯಿಗಳೇನು ಇರ್ತದಲ್ಲ ಅದು ಹೊರ ಬರ್ತಾವೆ.
ಹಾಂ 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 ಹಾಂ
ಹೊರ ಬಂದು ಮತ್ತು ಬೇರೆ ಕಡೆ ಹುಡುಕ್ತಾರೆ ಎಲ್ಲಿ ಕಾಯಿದೆ ಅಂತ. ಆ ಕಾಯಿದ್ದು ಎಲ್ಲೆಲ್ಲಿ ಮಿಡ್ತಾರೆ ಅಂತ ಹೇಳೋದಕ್ಕೆ ಬೇಲಿ ಸಾಲಲ್ಲಿ ಕಾಫಿ ಗಿಡ ಹಾಕಿರ್ತಾರೆ, ಮರ ಕಾಫಿ ಹಾಕಿರ್ತಾರೆ.
ಹಾಂ ಹೌದೌದು. ಹಾಂ
ಆ ಕಾಫಿನ ಕುಯ್ಯೋದೇ ಇಲ್ಲ, ಆ ಕಾಫಿನ ಕುಯ್ಯೋದು ಮರ್ತು ಬಿಟ್ಟಿರ್ತಾರೆ.
ಹೌದೌದು. ಹಾಂ
ಆ ಕಾಫಿ ಹೋಗಿ ಸೇರ್ಕೊಂತವೆ ಲೆಫ್ಟ್ ಓವರ್ ಫ್ರೂಟ್ಸ್ ಅಲ್ಲಿ.
ಹೌದು.
ಆ ಕಾಫಿ ಸುಮಾರು ನೂರ ಮೂವತ್ತೈದು ದಿನ, ನೂರ ನೂರ ಮೂವತ್ತು ದಿನ, ನೂರ ಇಪ್ಪತ್ತು ದಿನ ಬರ್ತವೆ.
ಹಾಂ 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 ಹ್ಞೂ
ಆಮೇಲೆ ಹೊಸ ಕ್ರಾಪ್ ಬಂದ ತಕ್ಷಣ ಮತ್ತೆ ವಾಪಸ್ ಬರ್ತಾವೆ ಕಾಫಿ, ನಾವು ಬೆಳೆದ ಕಾಫಿಗೆ ವಾಪಸ್ ಬರ್ತಾವೆ.
ಹಾಂ
ಈ ರೀತಿ ಅದು ಜೀವನ ಚಕ್ರವನ್ನ ಕಂಪ್ನಿ ವರ್ಷದಲ್ಲಿ ಒಂದು ಇಡೀ ವರ್ಷ ಅದು ನಮ್ಮ ಬದುಕಕ್ಕೆ ಅವಕಾಶ ಮಾಡ್ಕೊಡ್ಬಾರ್ದು ಕಾಫಿ ಬೆರಿ ಬೆರಿ ಬರೋರಿಗೆ.
ಹಾಂ ಜೊತೆಗೆ ಈ ಬೇಲಿನಲ್ಲಿ ಮರದ ಕಾಫಿ ಅಂತಲೂ ಹಾಕಿರ್ತಾರೆ.
ಹಾ ಹಾ ಹಾಕಿರ್ತಾರೆ. ಅದ್ರಲ್ಲಿ ಕಾಫಿ ಇರುತ್ತೆ, ಅದು ಕಾಫಿ ಬೆರಿ ಬೋರರ್ ಇರುತ್ತೆ, ಕಾಫಿ ಇರುತ್ತೆ, ಕಾಫಿ ಬೆರಿ ಬೋರರ್ ಇರುತ್ತೆ.
ಹಾಂ ಅಲ್ ಹಾಂ ಹಾಂ ಹಾಂ
ಅಂದ್ರೆ ಕಾಫಿಲಿ ಬೇರೆ ಬೇರೆ ಕಾಫಿ ಇದ್ರು ರೋಬಸ್ಟ, ಅರೇಬಿಕಾ, ಇದಕ್ಕೆ ಯಾವ ಕಾಫಿ ಆದ್ರೂ ಆಗುತ್ತೆ, ಏನ್ ತೊಂದರೆ ಇಲ್ಲ.
ಹಾಂ ಹಾಂ ಹಾಂ
ಎಲ್ಲ ಕಾಫಿಲೂ ಇದು ವಂಶಾಭಿವೃದ್ಧಿ ಮಾಡ್ತದೆ.
ಹಾಂ ಈಗ ಬ್ರೋಕಾ ಬಲೆಗಳು ಅಂತ ತಾವು ಹೇಳಿದ್ರಿ, ಒಂದು ಎಕರೆಗೆ ಎಷ್ಟು ಬಳಸ್ಕೋಬೇಕಾಗತ್ತೆ ಅವನ್ನ?
ಅದನ್ನ ಎಕರೆಗೆ ಹತ್ತು ಟ್ರಾಪ್ ಅಂತ ಹಾಕ್ಬೇಕಾಗತ್ತೆ.
ಹಾಂ
ಇದನ್ನ ನಮ್ಮ ಕಾಫಿ ಮಂಡಳಿಯ ಕಚೇರಿಗಳಿದಾವಲ್ಲ, ಕಚೇರಿಯಿಂದ ಪಡ್ಕೊಬಹುದು, ಅದು ಸಿಗ್ತದೆ, ಅದಕ್ಕೆ ಕೊಡ್ತಾರೆ, ಅದನ್ನ ತಗೊಂಡ್ಬರ್ಬೋದು.
ಹಾಂ ಅಂದರೆ ಎಷ್ಟು ಎತ್ತರಕ್ಕೆ ಹಾಕ್ಬೇಕಾಗತ್ತೆ?
ಅದನ್ನ
ಕಾಫಿ ಗಿಡದ ಎತ್ತರಕ್ಕೆ ಹಾಕ್ಬೇಕಾಗತ್ತಾ?
ಗಿಡದ ಹೈಟ್ ಹಾಕಿ ಸಾಕಾಗತ್ತೆ. ಗಿಡ
ಹಾಂ, ಕಾಫಿ ಗಿಡದ ಎತ್ತರಕ್ಕೆ ಹಾಕಿದ್ರೆ ಸಾಕಾಗತ್ತೆ.
ಹಾ ಗಿಡಕ್ಕೆ ಕಟ್ಟಿರೋ ಆಗ್ತದೆ, ಇಲ್ಲದ್ರೆ ಪಕ್ಕದಲ್ಲಿ ಹಾಲ್ವಾಣ ಇರ್ತದೆ, ಹಾಲ್ವಾಣದಕ್ಕೆ ಹಾಕಿ ಕಟ್ಟೋದು. ಕಟ್ಟಿ ಮರ್ತು ಹೋಗೋದು ಮಾತ್ರ ಮಾಡಬಾರ್ದು ಅಷ್ಟೇ.
ಹಾಂ ಹಾಂ
ಯಾಕೆಂದ್ರೆ ಕಟ್ಟಿದಾಗ ಇಂಥ ಸಾಲಲ್ಲೇ ಕಟ್ಟಿದ್ದೀನಿ, ಇಂಥ ಗಿಡನೇ ಕಟ್ಟಿದ್ದೀನಿ ನೆನಪು ಇರಬೇಕು, ಅದು ಗೊತ್ತಿರ್ಬೇಕು ಒಬ್ರಿಗೆ.
ಹಾಂ
ಯಾರೋ ಲೇಬರ್ಸ್ ಯಾರೋ ಒಬ್ರು ಇರ್ತಾರಲ್ಲ, ಅವನಿಗೆ ಕರೆಕ್ಟ್ ಆಗಿ ನೋಡಕ್ ಹೇಳ್ಬೇಕು.
ಹಾಂ ಹಾಂ
ಪ್ರತಿ ಹದಿನೈದು ದಿವಸಕ್ಕೊಂದ್ಸರಿ ನೋಡ್ಬೇಕು.
ಹಾಂ
ಯಾಕೆಂದ್ರೆ ಒಳಗಡೆದಲ್ಲಿ ಒಂದು ಔಷಧಿ ಹಾಕಿರ್ತೀವಲ್ಲ, ಔಷಧಿ ಖಾಲಿ ಹೋಗೋದ್ರೆ ಕೆಳಗಡೆ ನೀರು ಇಲ್ಲದೆ ಇದ್ರೆ ನಾವು ಮಾಡಿದ ಕೆಲಸ ಸಮರ್ಪಕ ಆಗುದಿಲ್ಲ.
ಹಾಂ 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 ನೋಡ್ತಾ ಇರ್ಬೇಕಾಗತ್ತೆ ಅದು.
ಅದಕ್ಕೋಸ್ಕರ ಅವೆರಡು ನೋಡ್ಲೇಬೇಕು, ನೀರು ಮತ್ತೆ ಔಷಧಿ ಖಾಲಿ ಆಗಿದೆ ನೋಡ್ಬೇಕು.
ಹಾಂ
ಆ ನೀರೆಲ್ಲ ಕಲೆಕ್ಟ್ ಮಾಡ್ಕೊಂಡು ಅದ್ರಲ್ಲಿ ಬೆರಿ ಬೋರು ಇದ್ರೆ ಅದನ್ನೆಲ್ಲ ನಾಶ ಮಾಡೋದು.
ಹ್ಞೂ
ಕೆಳಗಡೆ ಭಾಗದ ಬೆರಿ ಬೋರು ಏನು ಕಲೆಕ್ಟ್ ಆಗಿರ್ತ ಅದನ್ನ ಅಲ್ಲೇ ಚೆಲ್ತಾರೆ, ತೋಟದಲ್ಲಿ ಚೆಲ್ತಾರೆ.
ಹಾಂ ಓಹೋ ಹೋ ಹಾಂ ಹಾಂ
ಆ ತರ ಮಾಡಬಾರ್ದು. ಅದನ್ನ ಒಂದು ಬಕೆಟ್ ತಗೊಂಡೋಗಿ ಆ ಬಕೆಟ್ ಅಲ್ಲಿ ಹಾಕೊಂಡ್ ಬಂದು ಅದು ಬೇರೆ ನೀರು ಹಾಕಿ, ಬೇರೆ ಬಾಟ್ಲಿಂದ ಹೊಸ ನೀರು ಹಾಕಿ, ಆ ನೀರನ್ನು ಕಲೆಕ್ಟ್ ಮಾಡಕ್ಕಿರ್ತದಲ್ಲ ಕೆಳಗಡೆ ಭಾಗ ಇದೆಯಲ್ಲ, ಅದಕ್ಕೆ ಬೇರೆ ನೀರು ಹಾಕಿ ಆ ನೀರನ್ನು ತಂದು ಬಟ್ಲು ಒಲೆ ಹಾಕಿ ಅಥವಾ ಏನೋ ಉರಿ ಹಾಕಿ ಉರಿಸ್ಬಿಟ್ಟು ಹಾಕ್ಬೋದು.
ಹಾಂ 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 ಅವನ್ನ ನಾಶ ಮಾಡಬೇಕು.
ನಾಶ ಮಾಡ್ಬೇಕು. ನಾಶ ಮಾಡಿದ್ರೆ ನಾವೆಲ್ಲರೂ ವ್ಯತ್ಯಾಸ ಆದ್ರೆ ಸ್ವಲ್ಪ ಸೋಡವೆ ಹಾಕಿದ್ರೆ ಮತ್ತೆ ವಾಪಸ್ ಬರ್ತಾವೆ.
ಹಾಂ
ಇದು ಸಣ್ಣ ಸಣ್ಣ ತಪ್ಪುಗಳು ನಾವು ಮಾಡೋದು.
ಹೌದೌದು, ಕೆಲಸ ಮಾಡಂಗಿದ್ರೆ ಸರಿಯಾಗಿಯೇ ಮಾಡ್ಬೇಕಾಗತ್ತೆ ನಾವು.
ಮಾಡ್ಬೇಕು, ಸಮರ್ಪಕವಾಗಿ ಮಾಡ್ಬೇಕು ಅಂತ.
ನೆರಳು ನಿರ್ವಹಣೆ ಈ ಕೀಟದ ನಿರ್ವಹಣೆಯಲ್ಲಿ ಎಷ್ಟು ಮಟ್ಟಿಗೆ ಪಾತ್ರ ವಹಿಸುತ್ತೆ?
ಡೈರೆಕ್ಟ್ ಲಿಂಕ್ ಏನಿಲ್ಲ, ಆದ್ರೆ ಒಂದಂತೂ ವಿಚಾರಕ್ಕೆ ಸರಿ, ತುಂಬಾ ನೆರಳಿದ ಪ್ರದೇಶದಲ್ಲಿ ಇದರ ತೀವ್ರತೆ ಸ್ವಲ್ಪ ಜಾಸ್ತಿ ಇರ್ತದೆ. ಅಂತ ಹೇಳಿದ್ರೆ ಇದಕ್ಕೆ ಸ್ವಲ್ಪ ಹ್ಯುಮಿಡಿಟಿ ಬೇಕು ಮತ್ತೆ ಬೆಳಕು ಬೇಕು. ಆಗ ಎರಡು ಬೇಕಾದ್ರಿಂದ ಕೆಳಭಾಗದ ಹರೆಗಳ ಬ್ರಾಂಚಸ್ ಅಲ್ಲಿ ಸ್ವಲ್ಪ ಜಾಸ್ತಿ ಇನ್ಫೆಸ್ಟೇಷನ್ ಇರೋ ಚಾನ್ಸಸ್ ಇದೆ. ಅದು ಎಲ್ಲ ಸರಿ ಅಲ್ಲ, ಅದು ರೂಲ್ಸ್ ಏನು ಅಲ್ಲ, ಅದು ಅದು ಸ್ವಲ್ಪ ಜಾಸ್ತಿ ಆಗ್ತದೆ. ನೆರಳಿರುವ ಜಾಗದಲ್ಲಿ ಸ್ವಲ್ಪ ಜಾಸ್ತಿ ಇರ್ತದೆ. ಹಾಗಾಗಿ ಸಮರ್ಪಕವಾದ ನೆರಳನ್ನು ಇಟ್ಕೊಬೇಕು, ಅಂದ್ರೆ ಹದವರಿತ ನೆರಳಿರ್ಬೇಕು.
ಮತ್ತೆ ತೇವಾಂಶ ಜಾಸ್ತಿ ಆಗಿದ್ರೆ ಏನಾದರೂ ಜಮೀನಲ್ಲಿ ಬರುತ್ತಾ?
ತೇವಾಂಶ ಜಾಸ್ತಿ ಇದ್ರೆ ಅದು ಬೆವರಿಯ ಬ್ಯಾಸಿಯಾನ ಅಂತಂದ್ರೆ ಫಂಗಸ್ ಸ್ಪ್ರೇ ಮಾಡ್ತೀವಲ್ಲ ಇದನ್ನ, ಅದಕ್ಕೆ ಅನುಕೂಲಕರವಾಗುತ್ತೆ ಮತ್ತೆ ಅದ್ರ ಬೆಳವಣಿಗೆ ಸ್ವಲ್ಪ ಕುಂಠಿತ ಆಗ್ತದೆ.
ಮತ್ತೆ ಗಿಡ ಕಸಿನೂ ಏನಾದರೂ ಇದ್ರ ಮೇಲೆ ಪ್ರಭಾವ ಬೀರ್ಬೋದಾ?
ನಮ್ಗೆ ಕಾಫಿ ಕಸಿಯಿಂದ ಎಲ್ಲೆಲ್ಲಿ ಬ್ರಾಂಚಸ್ ಬಂದಿದೆ, ಎಲ್ಲೆಲ್ಲಿ ಹಣ್ಣಿದೆ, ಯಾವ ತರ ನೋಡ್ಬಹುದು, ಹೇಗಿದೆ ಕಾಣುವ ರೀತಿಯಲ್ಲಿ ನಾವು ಗಿಡ ಮೇಂಟೈನ್ ಮಾಡೋದು. ಕಸಿ ಉದ್ದೇಶ ಅದನ್ನೇ. ನಮ್ಗೆ ಇರುವ ಏನ್ ಫಸಲು ಇದೆ ಆ ಫಸಲನ್ನ ಕರೆಕ್ಟ್ ಆಗಿ ನೋಡುವಂತ ರೀತಿಯಲ್ಲಿ, ಕುಯ್ಯುವಂತ ರೀತಿಯಲ್ಲಿ ನಮ್ಗೆ ಡೆವಲಪ್ ಮಾಡ್ಕೊಂಡು ಅದಕ್ಕೆ ಒಂದು ಆಯಾಮನೇ ಕಸಿ ಮಾಡ್ಕೊಂಡಿದೀವಿ. ಹಾಗೆ ನಮ್ಗೆ ಕಂಡ್ರೆ ಇದು ಸಹ ಕಾಣ್ತದೆ, ಬೆರಿ ಬರೋ ಕಾಣ್ತದೆ ಕರೆಕ್ಟ್ ಆಗಿ ಮಾಡಿದ್ರೆ. ಆಮೇಲೆ ಇದರಲ್ಲಿ ಕಂಬ ಚಿಗುರೆಲ್ಲ ಬಿಟ್ರೆ ನಮ್ಗೆ ನೋಡಕ್ ಆಗುದಿಲ್ಲ, ಕಾಣುದಿಲ್ಲ. ಹಾಗಾಗಿ ಸ್ವಲ್ಪ ಕಸಿ ಸರಿ ಆಗದೆ ಇದ್ರೆ ಕಷ್ಟ ಆಗ್ತದೆ.
ಇವತ್ತು ಈ ರಾಸಾಯನಿಕ ಉಳಿಕೆ ಅಂಶದ ಬಗ್ಗೆ ನಾವು ಹೆಚ್ಚು ಮಾತಾಡ್ತಾ ಇದ್ದೀವಿ ಕಾಫಿನಲ್ಲಿ. ಈ ಬೆರಿ ಬೋರರ್ ನಿಯಂತ್ರಣಕ್ಕೆ ರಾಸಾಯನಿಕ ಏನಾದರೂ ಬಳಸೋದು ಅನಿವಾರ್ಯ ಆದ್ರೆ ಮಾಡ್ಲೇಬೇಕಾಗತ್ತಾ?
ತುಂಬಾ ಅನಿವಾರ್ಯ ಆದ್ರೆ ಮಾತ್ರ ಮಾಡಿ ಸರ್. ಇಲ್ಲದ್ರೆ ನೀವು ಬ್ರೋಕರ್ ಟ್ರಾಪ್ ಅಳವಡಿಸೋದ್ರಿಂದ, ಬೆವರಿಯ ಸ್ಪ್ರೇ ಮಾಡೋದ್ರಿಂದ, ಸಕಾಲದಲ್ಲಿ ಹಾರ್ವೆಸ್ಟ್ ಮಾಡೋದ್ರಿಂದ ಇದನ್ನ ಮುಂದಿನ ವರ್ಷದ ಕ್ರಾಪ್ ಅನ್ನ ಬೆರಿ ಬೋರಿಂದ ಮುಕ್ತವಾಗಿ ಮಾಡಬಹುದು. ಆದರೆ ಅದೂ ಆಗ್ಲಿಲ್ಲ, ಯಾವುದೂ ಆಗ್ಲಿಲ್ಲ, ನಾನು ಇಲ್ಲವೇ ಇಲ್ಲ ಅಂತ ಹೇಳುವ ಬೆಳೆಗಾರರಿಗೆ ಆ ಒಂದು ಆಪ್ಷನ್ ಇದೆ. ಅದು ಸಹ ಬಹಳ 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 ರೇರ್. ಯಾಕೆಂತ ಹೇಳಿದ್ರೆ ಕಾಫಿ ಕುಯ್ಯುವ ಒಂದು ಅಥವಾ ಎರಡು ತಿಂಗಳ ಮೊದಲೇ ಸ್ಪ್ರೇ ಮಾಡಬೇಕು. ಆ ಒಂದು ಕಂಡೀಷನ್ ಇದೆಯಾ? ಯಾಕೆಂದ್ರೆ ಕಾಫಿ ಒಂದ್ ತಿಂಗಳಿಗೆ ನಾವು ಏನ್ ರಾಸಾಯನಿಕ ಸ್ಪ್ರೇ ಮಾಡಿರ್ತೀವ ಅದು ಆ ಅಂಶ ಹೋಗುವಂತ ಸ್ಥಿತಿ ಇರಬೇಕು. ನಮ್ಮ ಕೊಯ್ಲು ಮತ್ತೆ ಕಾಫಿ ಬೆರಿ ಬರೋ ಇನ್ಸಿಡೆನ್ಸ್ ಸಹ ಒಟ್ಟೊಟ್ಟಿಗೆ ಬರೋದ್ರಿಂದ ಇದಕ್ಕೆ ಹೆಚ್ಚು ರಾಸಾಯನಿಕನ ನಾವು ರೆಕಮೆಂಡ್ ಮಾಡೋದ್ರಲ್ಲಿ ಸ್ವಲ್ಪ ಹಿಂದೆ ಮುಂದೆ ನೋಡ್ತೀವಿ, ಕಷ್ಟನೇ. ಯಾಕೆಂದ್ರೆ ಅಂತ ರೆಕಮೆಂಡ್ ಮಾಡಿದ್ರೆ ಅದು ಕಾಫಿ ಬೀಜದಲ್ಲಿ ಬರುವ ಅವಕಾಶಗಳು ಜಾಸ್ತಿ ಇರ್ತದೆ. ನೀವು ಹೇಳಿದ್ರಲ್ಲ ಈಗ, ಹಾಗೆ ಬೀಜದಲ್ಲಿ ಅದರ ಅಂಶ ಕಂಡು ಬಂದ್ರೆ ನಮ್ಮ ಕಾಫಿ ಮಾರ್ಕೆಟಿಂಗ್, ಇಂಡಿಯಾದ ಕಾಫಿ ಮಾರ್ಕೆಟಿಂಗ್ ಬಿದ್ದೋಯ್ತು ಅಂತ ಹೇಳಿದ್ರೆ ನಮ್ಮ ಕಾಫಿ ರೇಟ್ ಕಮ್ಮಿ ಆಗ್ತದೆ.
ಸಸ್ಯ ಮೂಲದ ಕೀಟನಾಶಕಗಳು ಏನಾದರೂ ಇಲ್ವಾ ಅಂತ?
ಇದ್ಯಾವುದು ಸಹ ಒಳಗೆ ಹೋಗ್ತಿರುವ ಕೀಟವನ್ನ ನಾಶಪಡಿಸಬಹುದು, ಆದ್ರೆ ಒಳಗಿರುವ ಕೀ ಡೆವಲಪ್ ಆಗ್ತಾ ಇರ್ತದಲ್ಲ ಒಳಗಿರುವ ಕೀಟಗಳನ್ನ ಅದು ಸಾಯಿಸಕ್ ಆಗುದಿಲ್ಲ.
ಅದು ಸ್ವಲ್ಪ ಎಫೆಕ್ಟಿವ್ ಇರೋದು ಈ ರಾಸಾಯನಿಕಗಳಿಗೆ ಮಾತ್ರ.
ಯಾವ ರಾಸಾಯನಿಕ ಬಳಸಬೇಕಾಗತ್ತೆ ಒಂದು ವೇಳೆ ಬಳಸೋದಾದ್ರೆ?
ಬಳಸೋದಾದ್ರೆ ಮೊದಲು ಕ್ಲೋರೋಪೈರಿಫಾಸ್ ಹಾಕಿದ್ದು, ಅದನ್ನ ಈಗ ಕಂಪ್ಲೀಟ್ ಸ್ಟಾಪ್ ಮಾಡಿದೀವಿ ನಾವು, ರೆಕಮೆಂಡ್ ಮಾಡ್ತಾ ಇಲ್ಲ. ಈಗ ಪೆಂಥೋಯೇಟ್ ಅಂತ ಒಂದು ಕೆಮಿಕಲ್ ಇದೆ, ಅದನ್ನ ಎರಡು ಎಂ ಎಲ್ ಒಂದು ಲೀಟರ್ ನೀರಿಗೆ ಹಾಕಿ ಸ್ಪ್ರೇ ಮಾಡ್ಬೋದು. ಅದಷ್ಟು ಮಾತ್ರ ಈಗ ರೆಕಮೆಂಡ್ ಮಾಡ್ತಾ ಇರೋದು.
ಅಂದ್ರೆ ಒಂದು ಬ್ಯಾರಲ್ ನೀರಿಗೆ ನಾಲ್ನೂರು ಮಿಲಿ ಲೀಟರ್ ಹಾಕೋಬೇಕಾಗತ್ತೆ.
ಆಗ್ತದೆ ಅಷ್ಟೇ.
ಹಾಕೊಂಡು
ಅದು ಎಲ್ಲಿ ಇಡೀ ತೋಟಕ್ಕೆ ಹೊಡಿಬೇಕಂತನೂ ಇಲ್ಲ, ಎಲ್ಲೆಲ್ಲಿ ಕಾಫಿ ಬೆರಿ ಬೋರರ್ ಇದೆ ಈ ಟ್ರಾಪ್ ಹಾಕಿರ್ತೀವಲ್ಲ ನಾವು, ಆ ಒಂದು ಆಧಾರದ ಮೇಲೆ ಎಲ್ಲೆ ಜಾಸ್ತಿ ಇದೆ ಅಲ್ಲಿ ಮಾತ್ರ ಸ್ಪ್ರೇ ಮಾಡಿದ್ರೆ ಸಾಕು.
ಮತ್ತೆ ಕಾಯಿಗಳಿಗೆ ಮಾತ್ರ ಮಾಡಿದ್ರೆ ಸಾಕು.
ಹೌದೌದು ಹೌದು, ಯಾಕೆಂದ್ರೆ ಇದರಿಂದ ನಮ್ಗೆ ಕೆಲಸದ ಖರ್ಚು ಉಳಿತಾಯ ಆಗ್ತದೆ ಅಂತ. ಇಡೀ ತೋಟಕ್ಕೆ ಸುಮ್ಮನೆ ಬ್ಲಾಂಕೆಟ್ ಸ್ಪ್ರೇ ಮಾಡೋದ್ರಿಂದ ಅಂತದೇನು ಎಫೆಕ್ಟಿವ್ ಅಲ್ಲ ಅದು. ಎಲ್ಲೆಲ್ಲಿ ಇದೆಯೋ ಅಲ್ಲಿಗೆ ಮಾತ್ರ ಸ್ಪಾಟ್ ಸ್ಪ್ರೇ ಮಾಡಿದ್ರೆ ತುಂಬಾ ಒಳ್ಳೇದಾಗುತ್ತೆ. ಅತಿಯಾದ ವಿನಾಶಕಾರಿ ಕಿಟ್ ರಾಸಾಯನಿಕನ ಯಾಕೆ ನಮ್ಮ ವಾತಾವರಣಕ್ಕೆ ಹಾಕ್ಬೇಕಲ್ವಾ?
ಹೌದೌದು ಹೌದು.
ಆ ಒಂದು ವಿಚಾರ.
ಭಕ್ಷಕ ಕೀಟಗಳು ಮತ್ತು ಪರತಂತ್ರ ಜೀವಿಗಳು ಇಂಥವೇನಾದ್ರೂ ಇಲ್ವಾ ಇದಕ್ಕೆ ನಿಯಂತ್ರಣಕ್ಕೆ?
ಇದೆ. ಇದರಿಂದ ನಾವು ಹೊರದೇಶದಿಂದ ಸುಮಾರು ಮೂರು ಪ್ಯಾರಾಸೈಟ್ ತಂದು ಅದನ್ನ ಬೆಳೆಸಿ ಅದರ ಪರೀಕ್ಷೆ ಮಾಡಿದೀವಿ. ಅದು ಯಾವುದು ಸಹ ಕಾಫಿ ಬೆರಿ ಬೋರರ್ ಮೇಲೆ ವರ್ಕ್ ಆಗ್ತಿಲ್ಲ. ಯಾಕೆ ಅಂತ ಕೇಳಿದರೆ ಪರತಂತ್ರ ಕೀಟಗಳು, ಪರ ಭಕ್ಷಕ ಕೀಟಗಳೇನಿದಾವ ಅವು ಬೆಳವಣಿಗೆ ಕಾಫಿ ಬೆರಿ ಬೋರರ್ ಲೈಫ್ ಸ್ಟೇಜಸ್ ಬೇಕೇ ಬೇಕು. ನಮ್ಮ ವಾತಾವರಣದಲ್ಲಿ ಆ ತರದ ಸ್ಟೇಜಸ್ ಕಂಟಿನ್ಯೂಸ್ ಆಗಿ ಸಿಗುವ ಚಾನ್ಸಸ್ ಬಹಳ ಕಮ್ಮಿ. ಹಾಗಾಗಿ ನಾವು ಈ ವರ್ಷ ಬಿಟ್ಟರು ನಮ್ಮ ವಾತಾವರಣದಲ್ಲಿ ಬೆಳೆಯೋದಿಲ್ಲ.
ಅಭಿವೃದ್ಧಿ ಆಗಲ್ಲ.
ಒಂದ್ಸರಿ ಹಾರ್ವೆಸ್ಟ್ ಆದ್ಮೇಲೆ ಬ್ಲೋಸಮ್ ಆಗಿ ನಂತರದ ಸುಮಾರು ಮೂರಿಂದ ನಾಲ್ಕು ತಿಂಗಳ ಕಾಲ ಯಾವುದೇ ತರ ಒಂದು ಕಾಯಿ ಬೆಳವಣಿಗೆ ಇರುವುದಿಲ್ಲ, ಸರಿಯಾದ ರೀತಿಯಲ್ಲಿ ಕಾಯಿ ಇರುವುದಿಲ್ಲ, ಬೆರಿಬೋ ಸ್ಟೇಜ್ ಸಹ ಇರುವುದಿಲ್ಲ. ಹಾಗಾಗಿ ಬೆರಿಬೋ ಸ್ಟೇಜ್ ಇಲ್ಲದೆ ಅವು ಬೆಳೆಯೋದಿಲ್ಲ, ಆ ಪರತಂತ್ರ ಕೀಟಗಳು ಬೆಳೆಯೋದಿಲ್ಲ. ಹಂಗ ನಮ್ಮ ವಾತಾವರಣಕ್ಕೆ ಹೊಂದ್ಕೊಳ್ಳಿಲ್ಲ, ಹಾಗ ಅವುಗಳನ್ನ ಹೆಚ್ಚು ಬೆಳವಣಿಗೆಗೆ ಟ್ರೈ ಮಾಡ್ತಾ ಇಲ್ಲ ನಾವೀಗ.
ಆತ್ಮೀಯ ರೈತ ಬಾಂಧವರೇ, ತಮಗೆ ಈ ಬೆರ್ರಿ ಬೋರರ್ ನಿಯಂತ್ರಣದ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾಯಿತು ಅಂದರೆ ಡಾಕ್ಟರ್ ಎಚ್ ಜಿ ಸೀತಾರಾಮ ಅವರನ್ನು ಅವರ ಮೊಬೈಲ್ ದೂರವಾಣಿ ಸಂಖ್ಯೆಯಲ್ಲೂ ಕೂಡ ಸಂಪರ್ಸ್ಬೋದು. ದೂರವಾಣಿ ಸಂಖ್ಯೆ ಹೀಗಿದೆ: ಏಳು ನಾಲ್ಕು ಎಂಟು ಮೂರು ಐದು ಐದು ಒಂದು ಏಳು ಎರಡು ಐದು. ದೂರವಾಣಿ ಸಂಖ್ಯೆಯನ್ನು ಮತ್ತೊಮ್ಮೆ ಕೇಳಿ: ಏಳು ನಾಲ್ಕು ಎಂಟು ಮೂರು ಐದು ಐದು ಒಂದು ಏಳು ಎರಡು ಐದು. ತುಂಬ ಸಂತೋಷ ಡಾಕ್ಟರ್ ಸೀತಾರಾಮ ಅವರೇ, ತಾವಿದುವರೆಗೂ ನಮ್ಮ ರೈತ ಬಾಂಧವರಿಗೆ ಮತ್ತು ರೈತ ಮಹಿಳೆಯರಿಗೆ ಈ ಕಾಫಿ ಬೆಳೆಯನ್ನು ಬಾಧಿಸುವಂತಹ ಕಾಫಿ ಕಾಯಿಕೊರಕ ಕೀಟ ಅಥವಾ ಬೆರ್ರಿ ಬೋರರ್ ನಿಯಂತ್ರಣದ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದೀರಾ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದಗಳು. ಧನ್ಯವಾದಗಳು.
ಇವರನ್ನು ಸಂದರ್ಶಿಸಿದವರು ಪಿಎಂ ಜಗದೀಶ್.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
ಅರವತ್ತು ವರ್ಷ ವಯಸ್ಸಾದ ನಂತರ ಮೂರು ಸಾವಿರ ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
ಐವತ್ತೈದರಿಂದ ಇನ್ನೂರು ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ ಹದಿನೆಂಟರಿಂದ ನಲವತ್ತು ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ ಕಿಸಾನ್ ವಾಣಿ ಕೇಳಿದಿರಿ. ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.